ಗುಂಡ್ಲುಪೇಟೆ ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಸರವಣರವರು ನಾಡಿನ ಸಮಸ್ತ ಕನ್ನಡ ಪ್ರೇಮಿಗಳಿಗೆ, ಕನ್ನಡ ನಾಡಿನ ಜನತೆಗೆ ಹೃತ್ಪೂರ್ವಕ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಿದ್ದಾರೆ. ನಮ್ಮ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಗಳೆಲ್ಲ ಒಂದೇ ಸೂರ್ಯಕಿರಣದಂತೆ ನಾಡಿನ ಏಕತೆಯನ್ನು ಬೆಳಗಿಸುತ್ತವೆ. ಕನ್ನಡದ ಗೌರವ ಉಳಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಈ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಾವು ಕನ್ನಡದ ಅಭಿವೃದ್ಧಿಗೆ, ನಾಡಿನ ಪ್ರಗತಿಗೆ ಹಾಗೂ ಜನರ ಒಗ್ಗಟ್ಟಿಗೆ ಎಲ್ಲರೂ ಕೂಡ ಒಂದಾಗಿ ಶ್ರಮಿಸೋಣ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಎಲ್ಲಿ ಕನ್ನಡ ಅಲ್ಲೇ ನನ್ನ ನಾಡು, ಎಲ್ಲಿ ನಾಡು ಅಲ್ಲೇ ನನ್ನ ಪ್ರೀತಿ. ಕನ್ನಡ ರಾಜ್ಯೋತ್ಸವವು ನಮ್ಮ ಹೆಮ್ಮೆಯ ದಿನ. ನಾವೆಲ್ಲರೂ ಹಳದಿ ಕೆಂಪು ಬಾವುಟದಡಿ ಏಕತೆಯಿಂದ ನಿಲ್ಲೋಣ. ಶ್ರೀ ಸರವಣ, ಮುಖ್ಯಾಧಿಕಾರಿಗಳು, ಗುಂಡ್ಲುಪೇಟೆ ಪುರಸಭೆ.